ಎಷ್ಟ್ ಲಘು ಬರ್ಬೇಕಂದ್ರು ತಡನ ಆತ್ ನೋಡ ಗಿರ್ಜಕ್ಕ.
ಹ್ಞೂ ಕಲವ, ಎಟ್ ಲಗು ಬರ್ಬೇಕು ಅನ್ಕೊಂಡು ಲಗುನ ಹೋದಿವಿ, ಹೊತ್ತ ಆಗ್ಬಿಡ್ತು ನೋಡು. ಮನಿಗೆ ಹೋಗಿ ಅಡ್ಗೆ ಮಾಡ್ಬೇಕ ಯವ್ವ. ನಾನು ಒಂದೇ ಅವಲಕ್ಕಿ ಹಚ್ಚಿಟ್ಟು ಬಂದನಿ. ನನ್ನ ಗಂಡ ಅವಲಕ್ಕಿ ತಿನ್ನೋದಿಲ್ಲ, ಅಸಿಡಿಟಿ ಆಕತ್ತಂತೇಳಿ. ಯವ್ವ ಹೋಗಿ ರೊಟ್ಟಿ ಬಡಿಬೇಕ ನಾನು, ನಡಿ ಲಗು ಲಗು ಹೋಗುನಂತ.
ಹೂನಾಗಿದ್ದಕ್ಕ ನಂದು ಕೆಲಸ ಹೊಟ್ಟೈತೇವ, ನಾನು ಎಲ್ಲ ಹಂಗ ಬಿಟ್ಟು ಬಂದನಿ, ಲಘು ಲಘು ಹೋಗುನ್ ಬಾ.
ಏನ್ರ ಮೇವಿಗೆ ಹೋಗಿದ್ರನ ಕಲ್ಲವಾಗಿರ್ಜಕ್ಕ? ಅಲ್ಲ ಗಿರ್ಜಕ್ಕ, ನಿನಗ ನಾನು ಕರಿ ಅಂದಿದ್ದಿಲ್ಲ ಮೇವಿಗೆ ಹೋಗಬೇಕಾದ್ರ ಒಂದ್ ಮಾತು ಹೇಳಂಗ ಹೋಗಿಯಲ್ಲ. ನಾನು ಕರಿಬೇಕಂತ ಬರಾಕತ್ತಿದ್ನಿ ವಜಯಕ್ಕ ನಿಮ್ಮ ಮನೆ ಕಡೆ, ನಿಮ್ಮ ಹಿತ್ತಲ್ದಾಗ ಬಂದಿದ್ನಿ. ನಿಮ್ಮ ಅತ್ತೆದಾಳಲ್ಲ ಆಕಿ ಮೇವಿಗೆ ಬರೋದಿಲ್ಲ ಈಗ, ಅಡಿಗೆ ಅದು ಇನ್ನ ಮಾಡಿಲ್ಲ ಮನ್ಯಾಗ, ಹೊಟ್ಟೆತಿ ಕೆಲಸ, ಈಗೆಲ್ಲಿ ಮೇವಿಗೆ ಬರ್ತಾಳಾಕಿ, ಆಕಿ ಹೋಗಿ ಮಧ್ಯಾಹ್ನ ತರ್ತಾಳ, ನೀ ಹೋಗಿ ಬರೋಗಂತೇಳಿ ಒಳಗ ಬಂದ್ಕೊಡ್ಲಿಲ್ಲ ಇವ ನಿಮ್ಮ ಮನೆ ಒಳಗೆ ನಿಮ್ಮ ಅತ್ತಿ. ನಾನು ಇಲ್ಲಿ ಬೇ ಬರ್ತನಂದಾಳಾಕಿ, ಕರಿ ಅಂದಾಳು, ಕರಿಯಾಕ ಬಂದನಿ, ಕೇಳಿ ಹೊಕ್ಕಂತಡಿ ಒಂದು ಮಾತಂದ್ರ ಒಳಗೆ ಹೆಜ್ಜಿನ ಇಟ್ಕೊಡ್ಲಿಲ್ಲ ನಿಮ್ಮ ಅತ್ತಿ. ಏ ಬರುದಿಲ್ಲ ಬರುದಿಲ್ಲ, ಆಕಿ ನಗಡೆ ಹೋಗಿ ತರ್ತಾಳ, ನೀ ಹೋಗ್ ಹೋಗ್ ಅಂತೇಳಿ ನಾನು ಆಟತೇವ. ಮತ್ತದು ವಟ ವಟ ಅನ್ಕೊಂತ ನಿಂತು ಇನ್ನ ಮುದುಕಿ ಕುಡಿಯಲ್ಲಿ ಜಗಳ ಮಾಡ್ಕೊಂತ ನಿಂದ್ರಲಿ ಅಂತೇಳಿ ಬನ್ನಿವ ನಾ ಜಯಕ್ಕ. ಮತ್ತ ನೀನ ಮನ್ಯಾಗ್ನು ಇದ್ದಿದ್ದಿಲ್ಲಂತಲ್ಲ, ಎಲ್ಲೇ ಹೋಗಿದ್ದೆ ಅಂತ? ಹ್ಞೂ, ಆಕಿ ಮನ್ಯಾಗ್ನು ಇಲ್ಲಿಗ ಬರೋದಿಲ್ಲ ಹೋಗಂದ್ಲವ, ಅದಕ್ಕೆ ಮತ್ತೆ ಮನ್ಯಾಗ ಇಲ್ಲಿಕ ಇನ್ನೆಲ್ಲಿ ಒದರ್ಕೊಂತ ನಿಂದ್ರಲಿ ಅಂತೇಳಿ ಬನ್ನಿವ ನಾನು. ಇಲ್ಲ ಇವ, ನಾ ಎಲ್ಲಿ ಹೋಗಿದ್ದಿಲ್ಲ, ನಾ ಎಲ್ಲಿ ಹೋಗ್ಲಿ, ಒಳಗಿದ್ನಿ ಅಡಿಗೆ ಮಾಡಾಕತ್ತಿದ್ನಿ, ನಿನ್ ದನಿ ಕೇಳಿಸಿಲ್ಲ ನನಗ, ನೀ ಇನ್ನೊಂದಿಟ್ಟು ಒದ್ರಿದ್ದಿ ಅಂದ್ರ ಬರ್ತಿದ್ನಿ ಹಂಗಾರ ನಾ ಹೊರಗ. ಒಳಗಿದ್ದಾಕಿನ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ಕಳ್ಸೇತ್ ನೋಡ ಮತ್ತಿ. ಬರೀ ಹಿಂಗ ಮಾಡ್ತತೇವ, ಏನ್ ತಿಳಿ ತಿಂತತ್ ನಂದು. ಅಲ್ಲ ಮಧ್ಯಾಹ್ನ ಬಿಸ್ಲಾಗ ಹೋಗಿ ಮೇವ್ ತರಾಕತ್ತನ, ಮುಂಜಾನೆ ತಂಪೇಳದ ಹೋಗಿ ತಂದಿಟ್ಕೊಂಡ್ರ ಆಗುದಿಲ್ಲ, ಮನ್ಯಾಗಿನ ಕೆಲಸ ಹಿಂದಾಗಡೆ ಮಾಡ್ಕೊತನಂದ್ರು ಕೇಳುದಿಲ್ಲ ಯವ್ವ, ಎಲ್ಲಿ ಹೋಗಿ ಕೊಡುದಿಲ್ಲ ನೋಡು, ಕೆಲಸ ಎಲ್ಲಿ ನನಗಿಟ್ಟು ಹೋಗಿದಾಳ ಅಂತೇಳಿ ಎಷ್ಟು ಮಾಡ್ತತ್ ನೋಡ ಯವ್ವ. ನೋಡಂಗಾರ ಎಟ್ಟೈತ ಮುದುಕಿದು, ಮನ್ಯಾಗಿದ್ರು ಇಲ್ಲ ಅಂತ ಹೇಳೇತ್ ನೋಡು, ಬಾರಿ ಅದಾಳ ಬಿಡ ನಿಮ್ಮ ಅತ್ತಿ.
ಹೌದೇವ, ನಿಮ್ಮ ಅತ್ತಿ ಒಂಥರ ಮಾಡ್ತೈತ್ವಾ ಮನಿಗ್ ಬಂದ್ರೆ, ಅದಕ್ಕೆ ನಿಮ್ಮ ಮನಿಗ್ ಬರುದಿಲ್ವಾ ಜಯಕ್ಕ ನಾನು.
ಇವ ಮಂದಿಗೆ ಹೋಗ್ಲಿ, ನನಗ ಒಂಥರ ಮಾಡ್ತತ್ ಬಿಡೇವ, ನನಗೂ ಮನ್ಯಾಗ ಇರಕ್ ಆಗುದಿಲ್ಲ, ಏನ್ ಮಾಡುದು ಮತ್ತೆ ಎಲ್ಲಿ ಹೋಗುದಿನ್ನ, ಮನಿ ಬಿಟ್ಟು ಮಠ ಸೇರ್ಕೊಲೆ ನಾನು ಇರುದು, ಅದ್ರ ನಿಗ್ರ ಮಣ್ಣಾಗಿರ್ಲಿ ಸಾಕ್ ಸಾಕ ಹೋಗೈತೆ ಇವ.
ಏ ಜಯಕ್ಕ ನಿಂದ್ರ ಒಂದಿಟ.
ಯಾರಿವ ಒದ್ರಾಕ್ ಇವ್ವ ಸುನಂದಿ ಬಂದ್ಲಲ್ಲ ಇವ್ವ, ಈ ಬಿಡಾಡಿ ಕಣ್ಣು ತಪ್ಪಿಸಿ ಓಡಾಡಕತ್ರು ಬಿಡವಾಳಲ್ಲ ಇವ, ಏನಿದ್ರು 300 ರೂಪಾಯಿ 300 ಕೋಟಿ ಕೊಟ್ಟಂಗ್ ಮಾಡ್ತತಿವ.
ಅವ್ವ ಜಯಕ್ಕ ಸಾಕಾಗಿ ಹೋತ್ವಾ, ಅಲ್ಲಿಂದ ಒದ್ರಾಕತ್ತ ನೀ ಎಲ್ಲೆಲ್ಲಿ ನಿಂದ್ರವಲ್ಲಿ ಪುಟ್ಟಿ ಹೊತ್ಕೊಂಡ್ ಹಂಗ ಓಡ್ದಂಗ್ ಮಾಡಾಕತ್ತೀವ, ನೀನ್ ಹಿಂದಿಂದ ಬರೋಗ್ಲ ಸಾಕ್ ಸಾಕಾಗಿ ಹೋತ್ ನೋಡು.
ಹಗರ ಸುನಂದ, ಹಗರ ಹಗರ ಉಸುಲ್ ತಗೋ, ಹೋದ್ಗಿದಿ ತುಸುಲು, ಮೊದ್ಲು ಉಸಿರಾಡ್ ನೀನು.
ಇಲ್ಲ ಇವ ಉಸಿರಾಡಕತ್ತನಿ ಜಯಕ್ಕ, ತಡಿ ತಡಿ ಒಂದಿಟ ತಡಿಯ.
ಹ್ಞೂ ಹ್ಞೂ ನಿಧಾನ ನಿಧಾನ, ನಾ ಎಲ್ಲಿ ಊರ್ ಬಿಟ್ಟು ಹೋಗುದಿಲ್ಲ, ನಿಧಾನ ನಿಂತಾನಿ, ಉಸಿರಾಡ್ ಉಸಿರಾಡ್ ಮೊದ್ಲು ಉಸಿರಾಡ್.
ಇವ ಉಸಿರಾಡಕತ್ತನಿ ಅದು ಬಿಡು ನೀನು. ಎಲ್ಲೆಲ್ಲಂತ ಹುಡುಕುದ ಜಯಕ್ಕ ನೀನು, ಎಲ್ಲಿ ಹೋಗಿದ್ ನೀನು? ನಿಮ್ಮ ಮನೆಗೆ ಹೋದ್ರೆ ನಿಮ್ಮ ಅತ್ತಿ ಇಲ್ಲ ಅಂತೇಳಿ ಬಾಯ್ ಮಾಡಾಕತ್ತಿದ್ಲು, ಬಾಂಡೆ ಎಲ್ಲ ಹರ್ವ್ಯಾಳ, ಕಸ ಹಂಗೈತ್, ಅಡಿಗಿನ್ನ ಆಗಿಲ್ಲ, ಎಲ್ಲ ಹೊರ ಬಿಟ್ಕೊಟ್ಟು ಎಲ್ಲೇ ಹೋಗ್ಯಾಳ ಜೈ, ಯಾವೇಕಿ ಮನಿ ಪಡಾಳಿ ಹರ್ಸಕ್ ಹೋಗ್ಯಾಳ, ಏನಾತ ಹಂಗಾತ ಹಿಂಗಾತ ಅಂತೇಳಿ ಹುಯ್ ಅಂತೇಳಿ ಪುರಾಣ ಚಾಲೂ ಮಾಡ್ಯಾಳ. ಆಕಿ ಪುರಾಣ ಕೇಳಿ ಮನಿಗೆ ಬರ್ಗುಟ್ಲೆ ಸಾಕ್ ಸಾಕಾಗಿ ಹೋತು. ಎಲ್ಲೆಲ್ಲಂತ ಹುಡುಕುದೆವ್ವ ನೀನು, ಎಲ್ಲ ಕಡೆ ಹುಡುಕಿ ನೋಡು. ಆ ಇವ್ರ ಮನೆಗೆ ಹುಡುಕಿನಿ, ಕಲ್ಲೋಗಳ ಮನೆಗೆ ಹೋಗಿದ್ನಿ, ಈ ಕದ ಹಾಕೊಂಡು ಮೇವು ಹೋಗ್ಯಾಳ ಕಾಂತತಿ, ಅಲ್ಲಿ ಇದ್ದಿದ್ದಿಲ್ಲ. ಗಿರ್ಜಾಕನ್ ಮನೆಗೆ ಹೋದ್ನಿ, ಆಕಿ ಇದ್ದಿದ್ದಿಲ್ಲ, ನೀನು ಇದ್ದಿದ್ದಿಲ್ಲ. ಮತ್ತ ಸರೋಜಾನಂತೆ ಹೋದ್ನಿ, ಆಕಿ ಅಂತೆ ಕೂ ಇಲ್ಲ, ನೀನು ಎಲ್ಲಿ ಹೋಗಿದ್ದೇವ? ಈಗ ಮತ್ತ ನಾಗವ್ವ ಹೇಳಿ ನನಗ ಗಿರ್ನಿಗೆ ಹೋದ್ ನೋಡಕ್ ಬುಟ್ಟಿ ಹೊತ್ಕೊಂಡ್ ಅಂತೇಳಿ, ಇಲ್ಲಿ ಹುಡುಕೊಂಡ್ ಬರೋಗುಟ್ಲೆ ಸಾಕ್ ಸಾಕಾಗಿ ಹೋತ್ ನನಗ.
ಅಯ್ಯೋಯ್ಯೋ, ಇಟ್ಟೆಲ್ಲ ಅಡ್ಡಾಡಿ ಬಂದ್ಯಾ? ಇಲ್ಲ ಯವ್ವ, ನಾ ಗಿರ್ನಿಗೆ ಹೊಂಟಿದ್ನಿ, ಯಾಕ ನನ್ನೇದ ಕುಡ್ಕಾಕತ್ತಿದ್ದಿ ನೀನು?
ಅಲ್ಲ ಜಯಕ್ಕ, ಎದಕ್ಕಂತೀಯಲ್ಲ, ಯಾಕ ಮರ್ತ ಬಿಟ್ಟಿಯನ? 300 ರೂಪಾಯಿ ಕೊಡ್ತಾನಂದಿದ್ದಿಲ್ಲ ಇವ ನಿನ್ನೆರ, ನಾಳೆ ಕೊಡ್ತಾನ ತಗೋಸನಂದ ಅಂದಿದ್ದಿ, ಮತ್ತೆ ನನ್ನ ಹರ್ಕ ತೆಗ್ಯಾವು, ಅದಕ್ಕೆ ಕೇಳಾಕ್ ಬಂದೆ ನಾನು.
ಅಲ್ಲ, ನಾ ಏನ್ ಹೇಳಿದ್ನಿ? ನಾಳೆ ಇದ್ರ ಕೊಡ್ತಾನ ಅಂದಿದ್ನಿ, ಇದ್ರ ಕೊಟ್ಟ ಬಿಡ್ತಿದ್ನಿ ನಾನು. ಈಗಿಲ್ಲ ಸುನಂದ ನನ್ನಂತೆಕ, ನಾಳೆ ಕೊಡ್ತಾನ ತಗೋ.
ಮತ್ತೆ ನಾಳೆ ಇಲ್ಲಿಕ?
ನಾಳೆಲಿಕ್ಕ ನಾಡ್ದು ಕೊಡ್ತಾನಿ.
ಅಂದ್ರೆ ನನ್ ರೊಕ್ಕ ಕೊಡುದಿಲ್ಲ ಬಿಡ ನೀನ.
ಅಲ್ಲ ಸುನಂದ, ನಾ ಯಾವಾಗ ಹಂಗಂದನಿ? ಕೊಡ್ದುಲ್ಲ ಅಂದನೆ ನಾನು? ಅಂದನ ಒಂದ್ ಮಾತ್ರ ನಾ ಕೊಡುದಿಲ್ಲ ಅಂತೇಳಿ ಕೊಡ್ತಾನ ಅಂದನಲೇವ. ಕೊಡ್ತಾನಂತ ಇದ್ದ ಕೊಡ್ತಾನಿ, ನಾಳೆ ಕೊಡ್ತಾನ ತಗೋ.
ಅಲ್ಲ ಜಯಕ್ಕ, ಎಷ್ಟು ನಾಳೆ ನಾಳೆವು ಕೇಳದಾಗ ನಾಳೆ ನಡ್ದ ಅನ್ಕೊಂತ ಹೊಂಟಿವ ಹಿಡಿ ಅಂತ ಒಂದು ಮಾತನ್ವಲ್ಲಿ. ಆದ್ರೂ ಹಿಂಗ್ ಮಾಡಬಾರ್ದು ಜಯಕ್ಕ. ನೀವು ಇಸ್ಕೊಳ್ ಮುಂದ್ ಒಂಥರ ಮಾಡ್ತೀರಿ, ಕೊಡು ಮುಂದ್ ಒಂಥರ ಹಿಂಗ್ ನಾಟಕ ಮಾಡ್ತೀರತ್ತಾಗ. ನಿಮ್ಮ ಇಸ್ಕೊಳ್ ಮುಂದೆ ಎಂತ ಚಂದ ಮಾತಾಡಿ ಸುನಂದ ಸುನಂದ ಅಂತ ಹೇಳಿ ಸಂಜೆಗಂದ್ರ ಕೊಟ್ಟ ಬಿಡ್ತಾನೆ ನನ್ನ ಸೊಸಿ ಕಡೆ ಇಸ್ಕೊಂಡ್ ಅಂತ ಹೇಳಿ ಇಸ್ಕೊಂಡು ಮೊನ್ನೆ ಬಾಯಿಗೆ ಬಂದಂಗ ಮಾತಾಡಿಳ. ಈಗ ನೋಡಿರ ನೀ ಹಿಂಗ ಹಚ್ಚಿ ವಾಟ ಹಂಗಾರ, ನಾಳೆ ಕೊಡ್ತಾನೆ ನಾಡ್ದು ಕೊಡ್ತಾನೆ ಅಂತೇಳಿ ಹಿಂಗ್ ಮಾಡಬಾರ್ದು ನೀವು. ಅದಕ್ಕೂ ನೋಡತ್ತ ನನಗೆ ಯಾರಿಗೂ ಏನು ಕೊಡಾಕ್ ಮನಸ್ಸಾಗುದಿಲ್ಲ ಹಂಗಾರ. 300 ರೂಪಾಯಿ ಇಸ್ಕೊಳ್ ಮಟ ಇಸ್ಕೊಂಡು ಕೊಡಂದ್ರ ಹಿಂಗ್ ಮಾಡ್ತೀರಂಗಾರ.
ಅಯ್ಯಯ್ಯ ಸುನಂದ, ಬಾರಿ ಆತ್ ಬಿಡುದು. ಒಂದ್ ಮೈಕ್ ಕೊಡ್ತಾನಿ, ಊರ್ ತುಂಬ ಡಂಗ್ರ ಹೊಡೆದ್ ಬಂದ್ ಬಿಡು ನೀನು. ಜಯಕ್ 300 ರೂಪಾಯಿ ಕೊಡ್ಬೇಕು, ಜಯಕ್ 300 ರೂಪಾಯಿ ಕೊಡ್ಬೇಕು ಅಂತೇಳಿ. ಏನೇವ ಕೊಡ್ತಾನ ಅಂದನಿಲ್ಲ ನಾನು? ನಾ ಏನ್ ಕೊಡುದಿಲ್ಲ ಅಂದನಿ? ಅಲ್ಲೇ ನಿನಗೆ ಮೊನ್ನೆ ಹೇಳಿನಿಲ್ಲ ನಾನು, ನಿನ್ ರೊಕ್ಕ ನನಗೆ ಕೊಡಾಕಾಗಿಲ್ಲ ಅಂದ್ರೆ ಈ ನೈಟಿ ಓದ್ ಬಿಡುವ ಅಂತೇಳಿ ಹೊಸ ನೈಟಿ ಕೊಡಾಕತ್ತಿದ್ ನಾನು. ನೈಟಿ ತಗೊಂಡ್ ಬಂದ್ಬಿಡ್ಬೇಕಿಲ್ಲ ನೀನು? 300 ರೂಪಾಯಿ ಮುಟ್ಟಿ ಬಿಡ್ತಿತ್ತು. ಕೊಡಾಕ್ ಬಂದ್ರ ತಗೋಲಿಲ್ಲ. ಈಗ ನೋಡಿದ್ರ ಮಂದಿ ಮುಂದೆ ಎಲ್ಲಾರ ಮುಂದೆ ನಿಂತ್ಕೊಂಡು ಓನ್ಯಾಗ ನಿಂತ್ಕೊಂಡು ಹಿಂಗ್ ಬಾಯ್ ಮಾಡಕತ್ತೀವ ನೀನು. ಯಾಕ ನಮಗೆ ಮಾನ ಮರ್ಯಾದೆ ಏನಿಲ್ಲನ? ಏನವಾ ನೀನು 300 ರೂಪಾಯಿ ಸಂಬಂಧ ಹೆಂಗ್ ಬೇಕಾದಂಗ ಮಾತಾಡ್ತೀಯಲ್ಲ?
ಅಯ್ಯಯ್ಯ ಹಣೆ ಬಾರ್ ಗಣೇಶ ಚೌತಿ, ನೀ ಏನ ಎಟ್ ಸಿಟಿಗೆ ಹೇಳ್ತಿಯಲ್ಲ? ಅಲ್ಲ, ನನಗೆ ನೈಟಿ ಬೇಡ, ನೀನ್ ನೈಟಿ ತಗೊಂಡ್ ನಾ ಏನ್ ಮಾಡ್ಲಿ? ನಾ ರೊಕ್ಕ ಕೊಟ್ಟನಿಲ್ಲ, ನನಗೆ ರೊಕ್ಕ ಕೊಡಂತ ಕೇಳಾಕತ್ತೇನೆ ನಾನು. ನೈಟಿ ತಗೊಂಡ್ ನಾ ಏನ್ ಮಾಡ್ಲಿ?
ನಾಗವಕ್ಕ, ಏನಿದು? ಎದಕ್ ಬಾಯ್ ಮಾಡಕತ್ತಾಳ ಸುನಂದ? ಜಗಳ ಗಂಟೆ ಜೈ ಕೂಡ.
ಇವ ಸುನಂದ ಕಡೆ 300 ರೂಪಾಯಿ ಇಸ್ಕೊಂಡು ಜಯಕ್ಕನ ಅತ್ತಿ ಬ್ಯಾಳಿ ತಗೊಂಡಾಳಂತ. ಈಗ ಆ ರೊಕ್ಕ ಸುನಂದ ಹೊಳೆ ಕೇಳಿರ ಅತ್ತಿ ಸೊಸಿ ಇಬ್ರು ನಾಟಕ ಮಾಡಕತ್ತಾರ. ಅದಕ್ಕಿ ಓಣ್ಯಾಗ ಬಂದಿ ತಗೊಂಡು ಜಗಳ ತೆಗ್ದಾಳಕಿ ಕೂಡ. ತಡಿ ತಡಿ ನೋಡು ಏನಂತಾರ, ಇನ್ನ ಜಗಳ ಮಾಡಕತ್ತಾರ, ಸುಮ್ಮನೆ ನಿಂದ್ರ ಒಂದಿಟ್ಟ.
ಹೂನ, ಬಾಳ ದಿನ ಆಗಿತ್ತಲ್ಲ ಹಿಂಗ್ ಜಗಳ ನೋಡಿ.
ಹ್ಞೂ, ನೀವ ಸನೇದ್ರಾಗ ಯಾರು ಹಿಂಗ್ ಜಗಳನ ಮಾಡಿದ್ದಿಲ್ಲ. ಇವತ್ತು ಇವ್ರಿಬ್ರು ಜಗಳ ಮಾಡಕತ್ತಾರ ನೋಡು. ನೋಡಾಕ ಎಷ್ಟು ಖುಷಿ ಆಗಕತ್ತೈತಿ ನೋಡುನ್, ಸುಮ್ಮನೆ ನಿಂದ್ರ.
ನೈಟಿ ತಗೊಂಡ್ ಏನ್ ಮಾಡ್ಲಂದ್ರ ಹೊಸ ನೈಟಿ ಇದ್ದಿವ, ಹಾಕೊಂಡ್ರೆ ಅಂತ ಚಲೋ ಹಾಕಿದ್ವು, ಹಾಕೋಬೇಕಿಲ್ಲ, ಮುಗಿದ್ ಹೋಕಿತ್ ನಿನ್ 300 ರೂಪಾಯಿದ್ದು. ಏನ್ವಾ ನೀನು ಇಟ್ ತಲಿ ತಿಂತಿ ಹಂಗಾರ? ನಾ ಏನ್ ಕೊಡಂದಿದ್ದೇನೆ ನಿನಗ? ನಮ್ಮ ಅತ್ತಿ ಕೈ ಕೊಟ್ಟು ನನಗ್ ಗದ್ಲ ಹಿಡ್ಸಿವಾ ಸುನಂದ ನೀನು.
ಜೈ, ಇನ್ನ ಬುಟ್ಟಿ ಹೊತ್ಕೊಂಡು ಇಲ್ಲೇ ನಿಂತಿ, ಗಿರ್ನಿಗ್ ಹೋಗಿಲ್ಲ ನೀನು ಅನ್ಕೊಂಡ್ ನಾನು. ಇಟ್ಟೋತನ ದಾರಿ ನೋಡಿ ಇಟ್ಟೋತನ ಆದ್ರೂ ಬರಾಕತ್ತಿಲ್ಲ ಅಂದ್ರೆ ಯಾವೇಕೆ ಕೂಡ ಪಡಾಳಿ ಹಾರಸ್ಕೊಂತ ಎಲ್ಲೇ ಓಣ್ಯಾಗ ನಿಂತಾಳಿಕಿ ಅಂತ ಹೇಳಿ ಬಂದ್ ನೋಡಿದ್ರ ಅದ್ನ ಮಾಡಾಕತ್ತಿ ನೋಡು. ಏನ್ ಲೇ ಜೈ, ನೀನು ಮಾತು ಸಿಕ್ಕ್ರ ಮನಿ ಸಿಕ್ಕಂಗ್ ನೋಡ್ ನಿನಗ. ಇನ್ನ ಗಿರ್ನಿಗ ಹೋಗಿಲ್ ಬಿಡು ನೀನು, ಹರಟಿ ಹೊಡ್ಕೊಂತ ನಿಂತಿ ಇಲ್ಲಿ.
ಅತ್ತಿಯರ, ನಾನ್ ನೋಡಿದ್ರೆ ಪಡಾಳಿ ಹರ್ಸ್ಕೊಂತ ನಿಂದ ಕಾಣಕತ್ತತಿ ನೋಡ್ರಿ. ಇಲ್ಲಿ ಓಣ್ಯಾಗ ತಗೊಂಡು ಜಗಳ ತಗದಾಳ 300 ರೂಪಾಯಿ ಕೊಡ್ ಅಂತ ಹೇಳಿ. ಆ ಮಾಡಬಾರ್ದು ಮಾಡಿ ಈಗ ನನ್ ತಲಿ ಕಟ್ಟಿರ ನಾ ಏನ್ ಮಾಡ್ಬೇಕು ಹೇಳ್ರಕಿ? ಏನ್ ಹೇಳ್ತೀರ 300 ರೂಪಾಯಕ?
ಅಯ್ಯಯ್ಯೋ, ಇದೊಳೆ ಕತಿ ಆತವ. ಈಗ ಕಡೆ 300 ರೂಪಾಯಿ ಇಸ್ಕೋಬಾರ್ದಿತ್ ಬಿಡ ನಾನು. ಏನ್ ಕೊಡೋದು 300 ರೂಪಾಯಿ? ಒಂದ್ 3 ಲಕ್ಷ ಕೊಡ್ಬೇಕು ನನ್ನ ರಂಗ. ಏನ್ ಗಂಟು ಬಿದ್ದಾಳ ಈಕಿ? ಮನಿಗೂ ಬರ್ತಾಳ, ಓಣ್ಯಾಗೂ ಕೇಳ್ತಾಳ. ಅಯ್ಯ ಸಾಕಾಗಿ ಹೋತ್ವ. ಅಯ್ಯ ಕೊಡ್ತತಂತಲೇ ಇವ, ಕೊಡುದಿಲ್ಲ ಅಂತನ ನಿನಗ? ಕೊಡ್ತ ತಗೋ, ಇದ್ದ ಕೊಡ್ತತಂತ ಎಷ್ಟ್ ಮಾಡಾಕತ್ತಿ ನೀರ? ನೋಡ ನೋಡ ಮಾತು ನೋಡ, ಅತ್ತಿ ಸೊಸಿ ಇಬ್ರು ಇಸ್ಕೊಳ್ಳೋ ಮುಂದೆ ಎಂತ ಚಂದ ಇಸ್ಕೊಂಡು ಈಗ ಹೆಂಗ ಮಾತಾಡ್ತಾರ ನೋಡು. ಕೊಡ್ತ ತಗೋ, ಎಲ್ಲಿ ಹೊಕ್ಕತಂತ ಬೇಮ, ನನಗ್ ಬೇಕಾಗೈತಿ ಈಗ, ಈಗ ಬೇಕು ನನಗ್ ರೊಕ್ಕ.
ಜಯಕ್ಕ, ನನಗದೆಲ್ಲ ಗೊತ್ತಿಲ್ವಾ, ನಾಳೆನೂ ಆಗುದಿಲ್ಲ ನಾಡ್ದೂ ಆಗುದಿಲ್ಲ. ಈ ಸದ್ಯ ನನಗೆ ರೊಕ್ಕ ಬೇಕಂದ್ರ ಬೇಕು. ನೀ ಏನ್ ಮಾಡ್ತೀಯ ಗೊತ್ತಿಲ್ಲ, ನನಗೆ ಬೇಕು ನೋಡುವ ಈಗ.
ಹಂಗ ಕೇಳ ಸುನಂದ, ಹಂಗ ಕೇಳಕಿನ. ಬಾಳಾಗೈತಕಿದ ಜಗಳ ಗಂಟಿ ಜಗೀದ್ ಎಲ್ಲಾರು ಕೂಡ ಜಗಳ ತಕ್ಕೊಂತ ಪಾಪ ಅಕ್ಕಿ ರೊಕ್ಕ ಹಾಕಿ ಕೊಡಾಕ ಎಷ್ಟು ನಾಟಕ ಮಾಡ್ತಾರ ನೋಡು. ಬಾರಿ ಅದಾರ ಅತ್ತಿ ಸಸಿ ಇಬ್ರು ಮಳ್ಳ್ಯಾರ. ರೊಕ್ಕ ಇಸ್ಕೊಂಮಟ ಇಸ್ಕೊಂಡು ನೋಡಿಗ ಕೋಡಂದ್ರ ಹೆಂಗ ಗದ್ಲ ಮಾಡಾಕತ್ತಾರ ಪಾಪ ಸುನಂದಾಗ.
ಹ್ಞೂ ರತ್ನವ್ವ, ಪಾಪವಾ ಸುನಂದ.
ನೋಡನಾಗೋಕ ಹೆಂಗ್ ಹೆದರ್ಸ್ಕೋಕತ್ತಾರು. ಅಲ್ಲ, ಇಸ್ಕೊಂಡಿದ್ ರೊಕ್ಕ ಹೊಳ್ ಕೊಡ್ಬೇಕಿಲ್ಲ ಮತ್ತ ಹೆಂಗ ಮಾಡ್ತಾನ ಇವ, ಮಾನ ಮರ್ಯಾದೆ ಏನು ಇಲ್ದಂಗ. ಇವ್ವ ನಮಗದ್ರು ಆಗುದಿಲ್ಲ ಇವ್ವ ಹಿಂಗದು. ನಾವು ಮಂದಿ ಅಂತ 1 ರೂಪಾಯ್ದು ಏನು ವ್ಯವಹಾರ ಮಾಡುದಿಲ್ವಾ ಹಿಂಗ. ಏನಾರ ಇಸ್ಕೊಂಡ್ರ ಕೊಡು ಮಟ ಸಮಾಧಾನ ಆಗುದಿಲ್ವಾ, ಏನೇನು ಇಟ್ಕೋದಿಲ್ಲ ಮಂದಿದು. ಅದ್ ಹೆಂಗ್ ಇಸ್ಕೋತಾವ ಏನೋ ಅಂತ ನಾನು. ಅಯ್ಯಯ್ಯ, ನಿಂತ ಪೆಟ್ಟಿನ ಮೇಲೆ 300 ರೂಪಾಯಿ ಬೇಕಂದ್ರೆ ಎಲ್ಲಿಂದ ತಂದ್ಕೊಡ್ಲಿ ಇವ ನಾನು? ಏನ್ 300 ರೂಪಾಯಿ 300 ಕೋಟಿ ಕೊಟ್ಟರಂಗ್ ಮಾಡ್ತಿಲ್ಲ ಇವ ನೀನು? ನೀನು 300 ರೂಪಾಯಿ ಕೂರ್ಲ್ ಹಾಕೋದು ಬಂತ್ ಬಿಡ ನಾ ಇನ್ನು.
ಆ ನೀ ಉರ್ಲಾಕೋತೀಯ? ನೀ ಯಾಕೆ ಹಾಕೋತಿ? ನಾನು ಹಾಕೊಂಡ್ಬಿಡ್ತಾನೆ ತಡಿ. ನಾನು 300 ರೂಪಾಯಿ ಕೊಡದೈತಿರು ಕೊಡವಲ್ರು, ನನ್ನ ಸಾವಿಗೆ ಇವ್ರ ಕಾರಣ ಅಂತೇಳಿ ಒಂದು ಪತ್ರನ ಬರಿತೀನಿ. ಪತ್ರ ಬರೆದಿಟ್ಟು ನಾನು ಉರ್ಲಾಕೋತಾನೆ. ಮೊದ್ಲು ನಿಮ್ಮ ಅತ್ತಿ ಹೆಸರು ಬರ್ದಿರ್ತಾನೆ, ಅದ್ರಾಗ ಬರ್ದಿಟ್ಟು ಸತ್ತ ಬಿಡ್ತಾನೆ. ಆಮೇಲೆ ಆಗಿದ್ದಾಗ್ಲಿ ಅದು. ನೋಡ್ಬೇಕಂದ್ರ ಈ ಸುನಂದ ಮಾತಾಟ ಮಾತಾಡುದಿಲ್ಲ, ಮಾತ್ನಂತ ಮಾಡಿ ತೋರ್ಸೇ ಬಿಡ್ತಾಳ. ಹಂಗ ಮಾಡ್ತಾನೆ. ಈ ಸದ್ಯ ಹೋಗಿ ಪತ್ರ ಬರೆದಿಟ್ಟು ಮತ್ತೆ ಮಾಡೋದು ಮಾಡ್ತಾನೆ ಈಗ 300 ರೂಪಾಯಿ ಸಂಬಂಧ. ಏನು 300 ರೂಪಾಯಿ ಸಂಬಂಧ ಉರ್ಲಾಕೋದ? ಇವ್ವ ಏನ್ ಬಿಡಾಡ್ಯಾರದಾರ ಇವ್ವ ಅವ್ರು. ಯವ್ವ ಈಗಿನ ದುಬ್ನ್ಯಾರನ ನಂಬುದು ಕಷ್ಟ ಯವ್ವ. 300 ರೂಪಾಯಿ ಸಂಬಂಧ ಈ ಬಿಡಾಡಿ ಏನಾರ ಪತ್ರ ಬರೆದಿಟ್ಟು ಅದ್ರಾಗ ನನ್ನ ಹೆಸರು ಬರೋದು ಉರುಳ್ ಗಿರ್ಲ್ ಹಾಕೊಂಡ್ಲಂದ್ರ ಏನ್ ಮಾಡ್ಲಿ ಯವ್ವ? ಪೊಲೀಸರು ಬಂದು ಒದ್ದೆ ಎಳ್ಕೊಂಡು ಹೋಗಿ ಜೈಲಿಗೆ ಹಾಕ್ತಾರ ನನ್ನ. ಯವ್ವ ಇನ್ನ ಭಾಳ ಆಸೆ ಅದ ನನ್ನ ಬಾಳೆ ಬದುಕ್ಬೇಕಂತೇಳಿ ಈ ಬಿಡಾಡಿ ಕಡೆ ಒಳ್ಳೆ 300 ರೂಪಾಯಿ ಇಸ್ಕೊಂಡಿವ ನಾನು. ಯವ್ವ ಏನ್ ಮಾಡ್ಲಿ ಯವ್ವ ಈಗ? ನೋಡ್ತಿರ ಜಯಕ, ಬೇಕಂದ್ರೆ ಇದೊಂದು ಹಿಸ್ಟ್ರಿನ ಆಗ್ಬಿಡ್ಲಿದ. ನನಗೂ ಸಾಕ್ ಸಾಕಾಗಿ ಹೋತ. ಏನ 2 ವಾರ ಆತು, 300 ರೂಪಾಯಿ ಕೊಡು 300 ರೂಪಾಯಿ ಕೊಡು ಅಂತೇಳಿ ನಿನ್ನಿಂದ ಅಡ್ಡಾಡಕತ್ತಾನಿ. ಆ ಇಬ್ರು ಅತ್ತಿ ಸುಸ್ತಾರ ನಾಟಕ ಮಾಡಕತ್ತೀರನ ಇದನ್ನ? ಸಾಕ್ ಸಾಕಾಗಿ ಹೋತ. ಕೈಯಾಗಿನ ರೊಕ್ಕ ಕೊಟ್ಟು ನಿಮ್ ಹಿಂದಿಂದ ಅಡ್ಡಾಡ್ಬೇಕು. ನೋಡ್ತಾನಿ ನಾನು, ಮಾರಿ ಬಿಡ್ತಾನೆ ಮತ್ತ. ಏ ಸುನಂದ, ಏನ ಇದು 300 ರೂಪಾಯಿ ಸಂಬಂಧ ಊರ್ಲಾಕೋತಾನಿ, ಸಾಯ್ತಾನಿ, ಹಂಗಾತು ಹಿಂಗಾತು ಬಿಡ್ರೆ ಇವ ಕೊಡ್ತಾಳಂತ ಬಿಡು. ಏ ಜಯಕ, ನೀನು ಕೊಡಕಿಗೆ ಇದ್ರ ಕೊಟ್ಟು ಬಿಡು.
ಇವಾಗಲವ ಇಲ್ಲ ನನ್ನಂತಕ ಇಸಾ ಕುಡ್ದ ನಂದು 10 ರೂಪಾಯಿ ಇಲ್ಲ ನನ್ನಂತಕ, ಎಲ್ಲಿಂದ ಕೊಡ್ಲಿ? ಅವ 300 ರೂಪಾಯಿ ನೀ ಕೊಟ್ಟಿದ್ದು ಇದ್ದು ನಾನು ಶೋಕಿ ಮಾಡಾಕಿ ಊರ್ ಬಿಡಾಡಿ ಇದ್ರ ಇಟ್ಕೊಂಡ್ ಕುಂದ್ರುದಿಲ್ಲ. ಈಕಿ 300 ರೂಪಾಯಿ ಕೊಟ್ಟಿದ್ರ ಮುಗಿದ್ ಹೊಕ್ಕಿತ್ತಾಗ. ಏನ ನೈಟಿ ಚಂದ ಕಾಣಕತ್ತಾವ ಅಂತೇಳಿ ಈ ಗಿರ್ಜಕ್ಕೆ ಹೇಳಿದ್ದಕ್ಕ ನೈಟಿ ತಗೊಂಡ್ಬಿಟ್ನಿ. ಎಲ್ಲಿಂದ ಕೊಡ್ಲಿ? ಇಲ್ಲಿವ ನನ್ನಂತಕ ಇದ್ದಾ ಕೊಡ್ತಾನಂದ್ರ ಈ ಬಿಡಾಡಿ ಕೇಳವಳ್ಳು. ನಾನು ಅಂತ ಕೇದನಿ, ಯಾವ್ಯಾವ ಬಂದ್ ಏನೇನಾರ ಹೇಳ್ಬಿಡ್ತಾರ, ಆ ಚಂದ ಐತಿ ಈ ಚಂದ ಐತಿ ಅದನ್ ತಗೋ ಇದನ್ ತಗೋ ಅಂತೇಳಿ. ಅವ್ರ ಮಾತು ಕೇಳ್ಕೊಂಡು ಇಟ್ಟು ಮಾಡ್ಬಿಡ್ತಾನ ನೋಡು. ಈ ಗಿರ್ಜಾಕ್ ಹೇಳಿದ್ದಕ್ಕೆ ನೈಟಿ ತಗೊಂಡಿ, ಈ ಬಿಡಾಡಿ ಬಂದು ಇಲ್ಲಿ ಓಣ್ಯಾಗ ಮರ್ಯಾದೆ ತೆಗಿಯಾಕತ್ತಾಳ ನಂದು. ಏನ್ ಮಾಡ್ಲೇವ ನಾ ಈಗ? ಅಲ್ಲ ಜಯಕ್ಕ, ನಾ ಏನ್ ನಿನಗೆ ತಗೊಂಡ ನಾನು? ನಾ ಹಂಗ ತೋರ್ಸಾಕ್ ಬಂದಿದ್ನಿವ, ನಾ ತಗೊಂಡ ನೀ ಚಲೋ ಅದಾವ ನೋಡು ಅಂತೇಳಿ. ನೀ ತಗೊಂಡ್ರ ನಾ ಏನ್ ಮಾಡ್ಬೇಕು ಈಗ? ನನ್ ಯಾಕೆ ಬೈತಿ ನೀನು? ಅಯ್ಯಯ್ಯ ಹಣೆ ಬಾರ ಗಣೇಶ ಚೌತಿ, ನೀನೆಲ್ ಬೇದನೆ ಗಿರ್ಜಕ್ಕ? ನಾನು ಇವಾಗ ಬೇದನೆ ಇವ ಈಗರ ಬೇದೆಲೇವ ಬಿಡಾಡಿ ಅಂತ ಹೇಳಿ. ಹಗ್ಗ ನಾನು ಹೋಗತ್ತ ಬಿಡಾಡಿ ಅಂದ್ರ ಬೇಗಳ ನಿನಗ. ಅಲ್ಲ, ನಾ ಇನ್ನು ಬುಬುನಿ ಅಂದನೆ ನಿನಗ, ಪಿಸುರಿ ಅಂದನೆ, ಬಿತ್ರಿ ಅಂದನೆ, ಮತ್ತ ಬ್ಯಾರೆ ಆ ಇವನ್ನೆಲ್ಲ ಅಂದನೆ, ಏನಂದನೆ? ಒಂದು ಮಾತು ಬಿಡಾಡ ಅಂದಿದ್ದಕ್ಕೆ ಬೇಯ್ತಿ ಅಂತೀಯಲ್ಲ. ಅಯ್ಯಯ್ಯವ್ವ.
ಏ ಜಯಕ್ಕ, ನಿಮ್ದು ಆಮೇಲೆ ಮಾತಾಡ್ಕೊರಿ. ಈಗ ಏನು ಹೇಳ್ತೀಯಲ್ಲ ನೀನು ಫೈನಲ್ ಆಗಿ ನಾ ಏನ್ ಮಾಡ್ಲಿ ಅಂತ ಹೇಳಿ?
ಇವ ನೀ ಏನ್ ಗಂಟೆ ಬಿದ್ದಿ ಫೈನಲ್ ಆಗಂತ ಏನ್ ಹೇಳುದು ನಿನಗ? ಆತೋಗು, ನೀನು ಸಾಯೋಗು ನಾನು ಸಾಯ್ತಾನೆ, ಹೋಗುನ ತಾ. 300 ರೂಪಾಯಿ ಸಂಬಂಧ ನನಗೂ ಸಾಕಾಗಿ ಹೋಗೈತಿ. ಈ ಬದುಕು ಎದಕ್ ಬೇಕಾಗೈತಿ, ಬಾಳೆ ಎದಕ್ ಬೇಕಾಗೈತಿ, ಈ ಜೀವನನ ಸಾಕಾಗಿ ಹೋಗೈತೆ ತಾಗ. ಒಂದೊಂದ್ ರೂಪಾಯಿ ಲೆಕ್ಕ ಹಾಕಿ ಕೂಡಿಟ್ಟೆಲ್ಲ ಮಾಡಿ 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 ನನಗೂ ತಲಿ ಕೆಟ್ಟ ಹೋಗ್ಬಿಟ್ಟತಿ. ಅದ್ರಾಗ ನಮ್ಮ ಅತ್ತಿ ಕೈಯಾಗ ಹೇಗೆ ಹೇಗೆ ಸಾಕಾಗ್ಬಿಟ್ಟತಿ. ಹೋಗ್ಬಿಡು ನಡಿಯತ್ತಾಗ, ಇಬ್ರು ಕೂಡ ಹೋಗ್ಬಿಡುನ. ಅಲ್ಲೇ ಎಲ್ಲಾರ ಸ್ವರ್ಗ ಸಿಗ್ತತಿ, ಅಲ್ಲಿ ಹೋಗಿ ಆರಾಮ್ ಇದ್ಬಿಡುನಂತ. ಸತ್ತಿಂದರ ಚಲೋ ಜೀವನ ಸಿಗ್ತತ್ ನಾ ನೋಡುನ. ಈ ಜೀವನ ಮಣ್ಣಾಗಿಡ್ಲಿ ಸಾಕಾಗಿ ಹೋಗೈತೆ ಯವ್ವ. ಏನ ಯವ್ವ, ನಮ್ಮ ಅತ್ತಿದೊಂದು ಕೇಳುದು, ಮತ್ತೆ ಹೊಳ್ಳಿ ಮ್ಯಾಲೆ ನಿಂದೊಂದು ಕೇಳುದು, ನನಗೂ ತಲಿ ಕೆಟ್ಟ ಹೋಗೈತಿ. ಇಲ್ಲಿಲ್ಲಂತ ನಾ ಹೇಳುದು, ನೀ ಕೊಡ್ ಕೊಡಂತ ನೀ ಹೇಳುದು, ನಾಳೆ ಅಂತ ನಾ ಹೇಳುದು, ನೀ ಇವತ್ತಂತ ನೀ ಹೇಳುದು, ನನಗೂ ತಲಿ ಕೆಟ್ಟ ಹೋಗ್ಬಿಟ್ಟತ್ತಾಗ. ನೋಡಿ ಹೋಗು ನಡಿ, ಇಬ್ರು ಕೂಡ ಪತ್ರ ಬರ್ದಿಟ್ಟು ಹೋಗುನತ್ತಾಗ.
ಯವ್ವ ತಾಯಿ, ನಿನಗ್ ಬ್ಯಾಸರ ಆದ್ರೆ ನೀ ಹೋಗ, ನನ್ನ ಎದಕ್ ಕರ್ಕೊಂಡು ಹೋಗಿ ಸ್ವರ್ಗ ಸಿಗ್ತದಂತ ಯಾರು ಹೇಳಿರು? ಯವ್ವ ನಿಮ್ಮ ಅತ್ತಿದ್ದಾಳು, ನನಗ ಅತ್ತಿಲ್ಲ, ನಾ ಆರಾಮದನೀಗ, ಇನ್ನ ಜೀವನ ಮಾಡ್ಬೇಕು, ನಂದು ಬಾಳ ಐತಿ ಜೀವನ. ನನ್ 300 ರೂಪಾಯಿ ಕೊಟ್ಟು ನೀ ಸ್ವರ್ಗಕ್ಕರ ಹೋಗು, ನರಕಕ್ಕರ ಹೋಗು, ಎಲ್ಲಾರ ಹೋಗು, ಮೊದ್ಲು ನನ್ 300 ರೂಪಾಯಿ ಕೊಡ್ನಿ. ಏ ಹಿಡಿಯಲೇ ಹಿಡಿ, ತಗೋ ಇದನ್ನ 300 ರೂಪಾಯಿ ತಗೋ ನೀನು, ತಗೋ ಈ 300 ರೂಪಾಯಿ ತಗೋ ನೀನು. ನೀನು ನನ್ ಕೈ ಕೊಟ್ಟಿದ್ದಿಲ್ಲ, ನಾನು ಕೊಡಾಕತ್ತ ನಿನಗ, ತಗೋ ಇದನ್ನ 300 ರೂಪಾಯಿ. ಇನ್ನ ಬಾಳೆ ಬದುಕಬೇಕಾದಕದನ್ನ ನಾನು ತಗೊಂಡೋಗಿ ಜೈಲ್ನಾಗ ಹಾಕು ಪಿಲಿಯಾನ್ ಮಾಡಿ ಏನ? ತಗೋರವ್ವ ನೀನ್ 300 ರೂಪಾಯಿ ತಗೋ. 300 ರೂಪಾಯಿ ಸಂಬಂಧ ಪತ್ರ ಬರ್ದಿಡ್ತಾರಂತ, ಹೆಸರು ಬರ್ದಿಡ್ತಾರಂತ. ಯವ್ವ ಯವ್ವ, ಏನ್ ಬಿಡಾಡ್ಯಾರದಿರ್ಲಿ ನೀವು, ಅತ್ಯಾರ್ನ ಬಾಳೆ ಮಾಡಿ ಕೊಡೋದಿಲ್ಲ ಬಿಡು ನೀವು. 1 2 3, ಹಾ ಅದಾವಳ, ಹಾ ಅದಾವಳ ಬೇ 300 ರೂಪಾಯಿ. ಇಷ್ಟಾಗ ಕೊಟ್ಟಿದ್ರ ಮುಗ್ದಕ್ಕಿತ್ತಿಲ್ವೇ? ನಾ ಯಾಕೆ ಇಟ್ಟ ಅಡ್ಡಾಡ್ತಿದ್ನಿ, ಇಟ್ಟಾಕ ಜಗಳ ಮಾಡ್ತಿದ್ನಿ, ಸಾಯಾಕ್ ನಾ ಎದಕ್ ಹೋಗಿದ್ನಿ? ನೀ ಒಬ್ಬಾಕೆ ಮುದುಕಿ. ಏ ಬೆಂಡಿ, ನಿನ್ ರೊಕ್ಕ ಕೊಟ್ಟನಿಲ್ಲ, ಹೆಚ್ಚಿಗೆ ಮಾತಾಡ್ಬೇಡ, ನಡದ್ ಬಿಡು, ದಾರಿ ಹಿಡೀನ್. ಹೆಚ್ಚಿಗೆ ಮಾತಾಡಿದಿ ಮತ್ತೆ ಕಸ್ಕೊತ ನೋಡು, ಮತ್ತೊಂದ್ 2 ತಿಂಗಳು ಅಡ್ಡಾಡ್ಬೇಕಾಕತ್ ನೀ 300 ರೂಪಾಯಿಕ. ಯವ್ವ ಅವಲ್ಲೇ ಯವ್ವ, ನಿಮ್ಮ ಅತ್ತಿ ಸೊಸ್ತ್ಯಾರ ಸುದ್ದಿನ ಬೇಡ ನನಗ, ನಿಮ್ ಕಡೆ ತಲಿನ ಹಾಕುದಿಲ್ಲ ನಾನು, ಹೊಕ್ಕನೇವ್ವ ನಾನು, ನನ್ನ ರೊಕ್ಕ ನನಗೆ ಸಿಕ್ತಲ್ಲ ಅಷ್ಟ ಸಾಕು. ಸಾಕು ಹೋಗಿನ ಜಗಳ ಮಾಡಿದ್ದಿಲ್ಲ, ಓಣ್ಯಾಗ ನಿಂತ್ಕೊಂಡು ಗಿರ್ನಿಗೆ ಹೋಗಿ ರೊಟ್ಟಿ ಹಿಟ್ಟು ಹಾಕಿಸ್ಕೊಂಡ್ ಬಂದು ರೊಟ್ಟಿ ಬಡಿ ಬಾ. 2 ದಿನ ಆತ್ ರೊಟ್ಟಿ ತಿಂದಿಲ್ಲ, ಲಗುನ ಬಾ ಮನಿಗೆ.
ನೋಡಿದೇನ ಕಲವ, ನೋಡಿದೇನ ಗಿರ್ಜಕ್ಕ, ನೋಡ ನೋಡ ನಮ್ಮ ಅತ್ತಿ ಕಡೆ ಎಷ್ಟು ಗತ್ತೈತಿ. ರೊಕ್ಕ ಹಂತೆಯಲ್ಲಿ ಇಟ್ಕೊಂಡು ರೊಕ್ಕ ಕೊಡಾಳ ನೋಡು. ಆ ಸುನಂದಿಗೆ ನಾನು ಕೊಡ್ಲಿ ಅಂತೇಳಿ 2 ವಾರ ಅಡ್ಯಾಡ್ಸಿಳ್ ನೋಡಕಿನ. ಆದ ನನ್ನ ಹಿಂದಿಂದ 300 ರೂಪಾಯಿ 300 ರೂಪಾಯಿ ಅಂತೇಳಿ ಹಂಗ ನಾ ಎಲ್ಲದಂಗ ಗಲಿತು. ಇಷ್ಟು ರೊಕ್ಕ ಆಗ ಕೊಟ್ಟ ಬಿಟ್ಟಿದ್ರು ಮುಗಿದು ಹೋಗಿತ್ತ. ಇಟ್ಟು ಯಾಕೆ ಬಾಯ್ ಮಾಡ್ತಿದ್ವಿ ನಾವು? ಆ ಊರು ಬಿಡಾಡಿ ಊರು ತುಂಬ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕಿಂದ ನಮ್ಮ ಅತ್ತಿ 300 ರೂಪಾಯಿ ಕೊಟ್ಲು. ಇವ್ವ ಇವ್ವ ರೊಕ್ಕ ಇರ್ತಾವ ನಮ್ಮ ಅತ್ತಿ ಕಡೆ, ಎಷ್ಟು ಗತ್ತು ಮಾಡ್ತಾಳ ನೋಡಿಕಿ.
ಹೋಲ್ ಬಿಡಾಗಿದ್ದಕ್ಕ ಕೊಟ್ಲಲ್ಲಿ ಈಗರ ಹೋಗ್ಲಿ ಬಿಡು, ಮುಗಿಸ್ಬಿಡಿ ಅದನ್ನ. ಹೊಕ್ಕೆ ತಡಿವ ನಾವು ವಜ್ಜಾಗೈತ ಹೊರಿ, ಮನಿಗೆ ಹೋಗಿ ಕೆಲಸ ಮಾಡ್ಬೇಕು, ನೀನು ಗಿರ್ನಿಗೆ ಹೊಂಟಿ ಹೋಗಂಗಾರ.
ಹ್ಞೂ ಇವ ಹೊಕ್ಕನಿ ಬಡ್ಕೋಕತ್ತ ನಮ್ಮ ಮತ್ತೆ ಹಂಗ ರೊಟ್ಟಿ ಹಿಟ್ಟಿಲ್ಲ ರೊಟ್ಟಿ ಮಾಡಿಲ್ಲ ಅಂತೇಳಿ 2 ದಿನ ಆತ್ ನೋಡಿ, ಬರೀ 2 ದಿನ ರೊಟ್ಟಿ ತಿಂದಿಲ್ಲಿಕಿ ಹಲಬಾಕತ್ತಾಳ ಹಂಗ ರೊಟ್ಟಿ ರೊಟ್ಟಿ ಕಂಡಾಳ ಇಲ್ಲ ಅನ್ನರಂಗ ರೊಟ್ಟಿ ತಿಂದು ಗಟ್ಟಿಯಾಗಿ ಎಲ್ಲಾರ ಕುಸ್ತಿ ಪಂದ್ಯಕ್ಕೆ ಹೋಗ್ಬೇಕಂತಕಿ ಹಂಗ ಮಾಡಾಕತ್ತಾಳ.
ಹ್ಞೂ ಆತು ಬರ ಹೋಗು.
ಅಯ್ಯಯ್ಯ ನಾಗವಕ್ಕ, ಇದೇನೇ ಇದು ಜಗಳ ಲಗುನ ಮುಗಿದ್ ಬಿಡ್ತಲ್ಲ, ಏನು ಹೊಡೆದಾಡ್ಲಿಲ್ಲ ಬಡದಾಡ್ಲಿಲ್ಲ. ನಾನು ಸುನಂದ ಬಾಯ್ ಮಾಡೋದು ನೋಡಿದ್ರೆ ಜೈಗೆ ಒಂದು 4 ಬಾರಸ್ತಾಳಂತ ಮಾಡಿದ್ನಿ, ಆಕಿನ ಹೊಡಿದ್ ನೋಡಾಕಂತ ನಿಂತಿದ್ನಿ, ಈಕೆ ಸುನಂದ ಏನು ಮಾಡ್ಲೇ ಇಲ್ಲ ಹಂಗಾರ.
ಹ್ಞೂ ಲಗುನ ಮುಗಿದ್ ಬಿಡ್ತು ನೋಡು. ಆಕಿ ಜಯ್ಯಿ ಅತ್ತಿ ರೊಕ್ಕ ತಂದು ಕೊಟ್ಲಲ್ಲ, ಅದಕ್ಕೆ ಮುಗೀತದ. ಆಕಿ ಲಗುನ ರೊಕ್ಕ ತರಿಲ್ಲ ಅಂದ್ರೆ ಇನ್ನೇನು ಹೊಡೆದಾಟ ಚಲೋ ಆಕಿತ್ತು. ಆ ಮುದಿ ಕಟ್ರಾಗ ರೊಕ್ಕ ಕೊಟ್ಟು ಬಿಡ್ತು, ಜಗಳ ಮುಗಿದ್ ಬಿಡ್ತು.
ಹೋಗ ಇವ ಲಗುನ ಮುಗಿದ್ ಬಿಡ್ತವ ಈ ಜಗಳ. ನಾನು ಬಾಂಡೆ ತಿಕ್ಕಾಕತ್ತಿದ್ನಿ, ಇತ್ತಾಗಿನ ಬಾಯ್ ಕೇಳಿಸಿದ್ದಕ್ಕೆ ಅಯ್ಯೋ ಜಗಳ ಹತ್ತೈತಂತೇಳಿ ಎಲ್ಲ ಬಾಂಡೆ ಗಿಂಡೆ ಎಲ್ಲ ಹಂಗ ಒಗದ್ ಬನ್ನಿ ಅಲ್ಲಿ. ಇದು ನೋಡಿರ್ ಲಗುನ ಮುಗಿದ್ ಬಿಡ್ತು. ಏನ್ ಬಿಡಯವ, ನೋಡಕ್ಕಾಗ್ಲಿಲ್ಲ, ಬ್ಯಾಸರ ಆಗ್ಬಿಡ್ತಂಗಾರ.
ಹ್ಞೂ, ನಾನು ನನ್ನ ಗಂಡ ಊಟ ಕೊಡಾಕತ್ತಿದ್ನಿ, ರೊಟ್ಟಿ ಹಚ್ಚಿದ್ನಿ, ಪಲ್ಯ ಹಚ್ಚೋದಿತ್ತು. ಈ ಜಗಳದ ಬಾಯ್ ಕೇಳಿದ್ಬಿಟ್ಲೆ ಪಲ್ಯ ನೀನ ಹಚ್ಕೊರಪ್ಪ ಒಂದಿಟ ಬರ್ತೇನೆ ಅಂತೇಳಿ ಓಡಿ ಬನ್ನಿ. ನೋಡಿದ್ರೆ ಹಿಂಗಾಗ್ಬಿಡ್ತು ನೋಡಿ ಇದು ಜಗಳ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.